Sir, Chaya ಒಂದು ಫ್ರೆಂಡ್ಗಳ ಮಧ್ಯೆ ನಡೆಯುವಂಥದ್ದು, ಅಂದರೆ ಒಬ್ಬ ನಾಲ್ಕು ಜನ ಇಂಜಿನಿಯರ್ ಮಧ್ಯೆ ನಡೆಯುವಂಥದ್ದು.
ಆಯ್ತು ಇವಾಗ.
ಒಂದು ರೂಮಿನಲ್ಲಿ ಏನು ಅವರು ನಾಲ್ಕು ಜನ ವಾಸ ಮಾಡ್ತಾ ಇರ್ತಾರೆ. ಅಲ್ಲಿ ಹೀರೋ ಮದುವೆಯಾಗಿ ಬಂದಮೇಲೆ ಅಲ್ಲಿ ಏನೇನೋ ಬೇರೆ ಥರ ಘಟನೆಗಳೆಲ್ಲ ನಡ್ಕೊಂಡು ಹೋಗುತ್ತೆ. ಆ ಘಟನೆಗಳಿಗೆ ಮೂಲ ಕಾರಣಗಳೇನು ಅಂತ ಹುಡ್ಕೊಂಡು ಹೋದಾಗ ಹೋಗುತ್ತೆ sir Chaya cinema.
Horror ಅದು?
Sir, horror base sir, horror base horror base ಇದೆ, ಹಾರರ್ ಬೇಸ್ ಮಾಡಿ ಹಾರರ್ ಮೂವಿ ಅಲ್ಲ ಸರ್.
ನೀವು ಎಷ್ಟು ಸಿನಿಮಾ ಕೊರಿಯೋಗ್ರಾಫ್ ಮಾಡಿದ್ರಿ?
ಹೇಳಿ.
ಸರ್, ಒಂದು ನೂರೈವತ್ತರಿಂದ ಇನ್ನೂರು ಸಿನಿಮಾ ಕೊರಿಯೋಗ್ರಫಿ ಮಾಡಿದ್ದೀನಿ ಸರ್. ನನ್ನ ಇಂಡಸ್ಟ್ರಿ ಬಂದು ಇಪ್ಪತ್ತಾರು ವರ್ಷ ಆಯ್ತು ಸರ್. ನನ್ನ ಸಿನಿಮಾ ಹೇ ಸಿನಿಮಾ ಫಸ್ಟು ನಾನು ಉಪೇಂದ್ರ ಸರ್ ಜೊತೆ ಫಸ್ಟು ಮಾರಿಕಣ್ಣು ಮೇರೆ ಸಂಗೆ ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ ಆಗಿ ವರ್ಕ್ ಮಾಡಿದ್ದು. ಅಲ್ಲಿಂದ ಆಲ್ಮೋಸ್ಟ್ ಎಲ್ಲ ಹೀರೋಗಳ ಜೊತೆನೂ ಕೆಲಸ ಮಾಡಿದ್ದೀನಿ ಸರ್.
ಸರಿ ಆಯಿತು.
ಈಗ ಹೆಚ್ಚು ಕಡಿಮೆ ಒಂದು ನೂರೈವತ್ತರಿಂದ ಇನ್ನೂರು ಸಿನಿಮಾ ಕೊರಿಯೋಗ್ರಫರ್, ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ಗೆ ಹೆಚ್ಚು ಕಡಿಮೆ ಆರರಿಂದ ಏಳ್ನೂರು ಸಿನಿಮಾ ಮಾಡಿದ್ದೀನಿ ಸರ್.
ಹೇಳು. ಹೇಳಮ್ಮ.
ಈ ಫಸ್ಟ್ ಕಾಪಿ ರೆಡಿಯಾಗಿ ಎಷ್ಟು ವರ್ಷ ಆಯ್ತು ಸರ್?
ಯಾವ್ದು ಸರ್?
ಇದು
ಫಸ್ಟ್ ಕಾಪಿ ರೆಡಿಗೆ last year sir, twenty three twenty two twenty two ಅಲ್ಲಿ ಸೆನ್ಸರ್ ಆಗಿದೆ ಸರ್.
last year.
ಈಗ ಕೊರಿಯೋಗ್ರಾಫರ್ಸು
ಓ, ತುಂಬ ಲೇಟ್ ಮಾಡಿದ್ರಿ.
ಹೌದು ಸರ್, ಖಂಡಿತವಾಗ್ಲು ಖಂಡಿತವಾಗ್ಲು ಸರ್.
ಕೊರಿಯೋಗ್ರಾಫರ್ಸ್ ಎಲ್ಲ ಮ್ಯೂಸಿಕಲ್ ವೇವ್ ಲೆಂತ್ ಸಿನಿಮಾಗಳು ಮಾಡೋಕೆ ಇಷ್ಟಪಡ್ತಾರೆ.
ಎಸ್ ಸರ್,
ನೀವು ನೋಡಿದ್ರೆ ಒಂಥರ ಹಾರರ್ ಟಚ್ ಈ ಥರದ್ದೆಲ್ಲ ಒಂದು ಇಟ್ಕೊಂಡು ಹೋಗಿದ್ರಲ್ಲ, ಯಾಕೆ?
ನೋಡೋಣ ಸರ್, ಬೇರೆ ಥರನೇ ಮಾಡೋಣ ಅಂತ ಅನಿಸ್ತು. ನೋಡೋಣ, ಎಲ್ಲ ಆಸ್ it is ಮಾಡ್ತಾ ಇರ್ತಾರೆ. ಡಾನ್ಸ್ ಅಂದರೆ ಡಾನ್ಸ್ಗೆ ಸಂಬಂಧಪಟ್ಟಂಗೆ ಮಾಡ್ತಾ ಇರೋದು, ಡಾನ್ಸರ್ಸ್ ಲೈಫ್ ಇರ್ಬೋದು ಅಥವಾ ಇನ್ನೊಂದು ಆ ಥರ ಹೋಗ್ತಾರೆ. ಡಾನ್ಸ್ ಡಾನ್ಸ್ ಮಾಸ್ಟರ್ ಮಾಡ್ತಾರೆ ಅಂದರೆ ಹೆಚ್ಚು ಕಡಿಮೆ ಅದೇ ಹೋಲುತ್ತೆ ಅಂತಾರೆ. ಆದರೆ ಏನೋ ಸ್ವಲ್ಪ ಬೇರೆ ಥರ ಹೋಗೋಣ ಅಂತ, ಇನ್ನೇನು ಬೇರೆ ಎಕ್ಸ್ಪೆರಿಮೆಂಟ್ ಥರ ಏನು ಟ್ರೈ ಮಾಡೋಣ ಅಂತ ಮಾಡಿದೆ ಸರ್.
ಸೆನ್ಸರ್ ಆಯಿತಾ?
ಆಗಿದೆ ಸರ್, ಸೆನ್ಸರ್ ಆಗಿದೆ.
ಏನು ಸಿಕ್ಕಿದೆ ಸರ್ ಈಗ?
ಯು ಎ ಸಿಕ್ಕಿದೆ ಸರ್.
ಇವು ಯಾಕೆ?
ಯು ಎ ಸ್ವಲ್ಪ ಹಾರರ್ ಇದೆ ಸರ್, ಅದು ಸ್ವಲ್ಪ ಹಾರರ್ ಇದೆ, ಆದ್ದರಿಂದ
ರಿಲೀಸ್ ಪ್ಲ್ಯಾನ್ ಎಲ್ಲ ಹೇಗೆ ಮಾಡ್ಕೊಂಡು?
ಸರ್ ಜನವರಿ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕಲ್ಲಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಸರ್.
ಅಲ್ಲ, ಈಗ ಡಿಸ್ಟ್ರಿಬ್ಯೂಟರ್ ಮಾತುಕತೆ ಆಗಿದೆ.
ಮಾತುಕತೆ ಆಗಿದೆ ಸರ್, ಮಾತುಕತೆ ಮರಿಸ್ವಾಮಿ ಅಂತೇಳಿ ಮಾತುಕತೆ ಎಲ್ಲ ಆಗಿದೆ. ಜನವರಿ ಮೇ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕಲ್ಲಿ ಫಿನಿಶ್ ಮಾಡೋಣ. ನಮ್ಮ ಸಿರಿ ಮುಖಾಂತರ, Siri Music ಅವ್ರ ಮುಖಾಂತರದಿಂದ ಎಲ್ಲ ಸ್ವಲ್ಪ ಸಾಂಗೋಪ ಸಾಂಗೋಗಿ ನಡೀತಾ ಇದೆ ಸರ್.